Praise the lord. 1 ಯೋಹಾನ 3ನೇ ಅಧ್ಯಾಯ 17ನೇ ವಚನ ಪ್ರಿಯರೇ ನಮಗೆ ತಿಳಿಸುತ್ತದೆ, ಲೋಕದ ಸಂಪತ್ತುಳ್ಳಂಥ ಒಬ್ಬನು ಕುಂದುಕೊರತೆಯಲ್ಲಿರುವಂಥ ತನ್ನ ಸಹೋದರನನ್ನು ಕಂಡು ಮನಮರುಗದಿದ್ದರೆ ಅವನಲ್ಲಿ ದೇವರ ಪ್ರೀತಿ ಹೇಗೆ ನೆಲೆಸಿತು ಎಂಬುದಾಗಿ. ಹೌದು ಪ್ರಿಯರೇ, ಈ ಸಮಯದಲ್ಲಿ ನಾವು ಈ ಲೋಕದಲ್ಲಿ ಐಶ್ವರ್ಯವುಳ್ಳವರಾಗಿದ್ದು ನಮ್ಮಲ್ಲಿ ಆಸ್ತಿ, ಹಣ, ಅಂತಸ್ತು ಇದ್ದರೂ ಕೂಡ ಅದನ್ನು ನಾವು ವ್ಯಯವಾಗಿ, ವ್ಯರ್ಥವಾಗಿ ನಾವು ಅದನ್ನು ಉಪಯೋಗಿಸುತ್ತಾ ನಮ್ಮ ಒಡ ಹುಟ್ಟಿದವರು ಅಥವಾ ನಮ್ಮ ಕುಟುಂಬದಲ್ಲಿರುವಂಥ ಅಥವಾ ನಮ್ಮ ರಕ್ತ ಸಂಬಂಧಿಗಳು, ನಮಗೆ ಗೊತ್ತಿರುವವರು ಒಂದು ರೋಗದಲ್ಲೋ, ಒಂದು ನೋವಿನಲ್ಲೋ, ಒಂದು ಬಾಧೆಯಲ್ಲೋ ಇರುವಾಗ ನಾವು ವ್ಯರ್ಥವಾಗಿ ಈ ಒಂದು ಸಂಪತ್ತನ್ನು ವೇಸ್ಟ್ ಮಾಡ್ತಾ ಇದ್ದರೆ ದೇವರು ಹೇಳ್ತಾರೆ, ಕೊರತೆಯಲ್ಲಿರುವಂಥ ನಿನ್ನ ಸಹೋದರನನ್ನೇ ನೀನು ಆ ಕೊರತೆಯಿಂದ ಹೊರಗೆ ತರದೆ ಹೋದರೆ, ಅಥವಾ ನಿನಗೆ ಗೊತ್ತಿರುವಂಥ ಯಾವುದೇ ಒಂದು ವ್ಯಕ್ತಿ ನಲುಗುವಾಗ, ನೋವಿನಲ್ಲಿ ಇರುವಾಗ, ನಿನ್ನಲ್ಲಿ ಸಂಪತ್ತಿದ್ದರೂ ಕೂಡ ಅದು ಉಪಯೋಗಕ್ಕೆ ನೀನು ಉಪಯೋಗಿಸದೆ, ಅದನ್ನು ಉಪಯೋಗಕ್ಕೆ ಮಾಡಿಕೊಳ್ಳದೆ ಇದ್ದರೆ ನಿನ್ನನ್ನು ನಾನು ಹೇಗೆ ಪ್ರೀತಿ ಮಾಡಲಿ, ನನ್ನ ಪ್ರೀತಿ ನಿನ್ನಲ್ಲಿ ಹೇಗೆ ಉದ್ಭವಿಸುತ್ತದೆ ಎಂಬುದಾಗಿ. ಆದ್ದರಿಂದ ಪ್ರಿಯರೇ, ನಮ್ಮಿಂದ ಆದಷ್ಟು ನಾವು ಆ ಒಂದು ಇರುವಂಥದ್ದನ್ನು ಪರರೊಂದಿಗೆ ಹಂಚಿಕೊಂಡು ಜೀವಿಸಲು ಬೇಕಾದ ಆ ಕೃಪೆಯನ್ನು, ಅನುಗ್ರಹವನ್ನು ಪ್ರಭು ದೇವರು ನಮಗೆ ಅನುಗ್ರಹಿಸಿಕೊಡಲಿ ಎಂಬುದಾಗಿ ಸಮರ್ಪಿಸಿಕೊಡುತ್ತಾ ದೇವರ ಪ್ರೀತಿಯಲ್ಲಿ ನೆಲೆಗೊಳ್ಳೋಣ. Praise the Lord.